ಹಾಯ್, ನಾನು ನಿಮ್ಮ ಶಿರಾ ಗೆಳತಿ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾವಿವತ್ತು ನಮ್ಮ ಮನೆಯಲ್ಲಿ ಚಿಕನು ಮಟನು ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ. ಲಿವರ್ ಫ್ರೈ ಮತ್ತು ಗುಂಡಿಗೆದು ಫ್ರೈ ಮಾಡ್ತಾ ಇದ್ದೀವಿ.
ಈಗ ಒಂದಿದೆ.
ಲೈವ್ ಇಲ್ಲ.
ಲೈವ್ ಹೋಗ್ಬೇಕಂದಿತ್ತು.
ಲಿವರು ಗುಂಡಿಗೆದು ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟೇಸ್ಟ್ ಮಾಡಿ. ನಾನು ಯಾವುದೇ ಅಡುಗೆ ಮಾಡಿದ್ರು ಸಿಂಪಲ್ಲಾಗೆ ಮಾಡ್ತೀನಿ, ಬೇಗ ಕೂಡ ಮಾಡ್ಬೋದು. ಆ ರೀತಿ ನಾನು ತೋರಿಸ್ತೀನಿ. ಹಾಗೇನೆ ನನ್ನ ವಿಡಿಯೋ ನೋಡಿ ಫುಲ್ಲು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಒಂದು ಬೆಲ್ ಐಕನ್ ಬಟನ್ನ ಒತ್ತಿ ಒಂದು ಲೈಕ್ ಕೊಡಿ. ಎಲ್ಲ ಈ ರೀತಿ ನುಣ್ಣಗೆ ಹಚ್ಕೋಬೇಕು, ಬಟಾಣಿ ಥರ ಫುಲ್ಲು. ಆವಾಗ ನೀಟಾಗಿ ಬೇಯುತ್ತೆ ಲಿವರ್ ಜೊತೆ. ಮತ್ತು ನಾನು ಯಾವ ರೀತಿ ಫ್ರೈ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗೆ ಮಾಡ್ತೀನಿ ನಾನು. ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮ ಮನೆಯವ್ರಿಗೆ ನಗು ಬಂದರೆ ನಮ್ಮ ಥರ ಬಾಯಿ ತುಂಬ ಹಾ ಹಾ ಅಂತ ನಗೋದಿಲ್ಲ, ಅಲ್ಲೇನೆ ಆ ರೀತಿ ನಗೋದವರು.
ಅಪ್ಪ ಮೈ ಕಾನೆಂ ಪಕ್ಕಾ ಕುಚ್.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹಚ್ಚುತ್ತಾ ಇದ್ದಾಳೆ. ಎಷ್ಟು ನೀಟಾಗಿ ಹಚ್ಚುತ್ತಾ ಇದ್ದಾಳೆ ಗೊತ್ತಾ ಅಲ್ವೇನಮ್ಮ? ಸೂಪರಾಗಿ ಹಚ್ಚುತ್ತಾ ಇದ್ದಾಳೆ. ಅದು ಸ್ವಲ್ಪ ಜಾರುತ್ತೆ ಕಲ್ ಮೇಲೆ, ಸರಿಯಾಗಿ ಬರೋದಿಲ್ಲ. ಇದ್ರ ಮೇಲೆ ಚಪಾತಿ ಮಾಡಬೇಕು, ಫ್ರೈ ಮಾಡಿಬಿಟ್ಟು ಚೆನ್ನಾಗಿರುತ್ತೆ. ನಾನು ಮಾಡ್ತೀನಿ ಅದೇನೆ, ವಿಡಿಯೋ ಕೂಡ ಮಾಡ್ಕೊತೀನಿ.
ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಮತ್ತು ಅದರಲ್ಲಿ ಏನೇನು ಹಾಕಬೇಕು ಅಂದರೆ, ನಾಲ್ಕೈದು ಈರುಳ್ಳಿ ಕಿತ್ ಕೊಯ್ಕೊಂಡಿದ್ದೀನಿ ನಾನು, ಮತ್ತೆ ಒಂದು ನಾಲ್ಕು ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಇಷ್ಟು, ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ತೀನಿ. ಹಾಗೆ ನಾನು ಹೇಗೆ ಮಾಡ್ತೀನಿ ಅಂತೇಳಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೀಟಾಗಿ ದಿಕ್ಕಾ ರಿಸ್ಕ್ ಸೆಂಟ್ರ್. ಎಣ್ಣೆ ಬಿಸಿ ಆಗಿದ್ಮೇಲೆ ಕೊಯ್ದಿರುವಂತ ಈರುಳ್ಳಿ ಹಾಕ್ಬೇಕು. ತಕ್ಷಣ ಇದು ಕೆಂಪುಗಾಗ್ಲಿ. ಇದು ನಾನು ಹಸಿರು ಮೆಣಸಿನ್ಕಾಯಿ ಏನು ಹಾಕೋದಿಲ್ಲ, ಒಣ ಮೆಣಸಿನ್ಕಾಯಿ ಪುಡಿನೇ ಹಾಕ್ತೀನಿ, ಖಾರದ ಪುಡಿ. ನಾನು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸಾಕು, ಕೂಡ ಫ್ರೈ ಮಾಡಿ. ಇದು ಹೋಗ್ಲಿ ಹಸಿ ವಾಸನೆ. ಟೊಮೊಟೊ ಹಾಕೋಣ ಈಗ. ನಾನು ಸ್ವಲ್ಪ ಮಸಾಲೆಗೆ ಏನೇನು ಹಾಕೊಂತೀನಿ ಅಂದ್ರೆ ಸ್ವಲ್ಪ ಕಾಯಿ, ಒಂದ್ ಲವಂಗ, ನಾಲ್ಕ್ ಲವ ನಾಲ್ಕ್ ಲವಂಗ, ಒಂದ್ ಯಾಲಕ್ಕಿ, ಸ್ವಲ್ಪ ಸೋಂಕಾಳು, ಸ್ವಲ್ಪ ಚಕ್ಕೆ ಹಾಕೊಂತೀನಿ. ಇದನ್ನ ಗ್ರೈಂಡ್ ಮಾಡ್ಕೊಂಡ್ ಬರ್ಬೇಕು. ಸ್ವಲ್ಪ ಅರಿಶಿನ,
ನಿಮಗೆ
ಚಿನ್ನ ಚೆನ್ನಾಗಿ ಈರುಳ್ಳಿ ಆನೆ ಮಸಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಿದೆ. ಇವಾಗ ಲಿವರು ಮತ್ತೆ ಗುಂಡಿಗೆ ಹಾಕೋಣ. ತುಂಬಾ ಸಖತ್ತಾಗಿರುತ್ತೆ ಕಣ್ರಿ ಈ ತರ ಮಾಡಿ ಊಟ ಮಾಡಿದ್ರೆ ಲಿವರು ಮತ್ತೆ ಗುಂಡಿಗೆದು.
ಸ್ವಲ್ಪ ಉಪ್ಪು, ಒಂದ್ ಕೆಜಿ ಕಣ್ರಿ ಇರೋದಿದು ಲಿವರು ಮತ್ತೆ ಗುಂಡಿಗೆ. ಹ್ಮ್ ಇದೆಲ್ಲ ಸ್ವಲ್ಪ ನೀರೆಲ್ಲ ಹಿಂಗ್ಕೊಳ್ಳಿ, ಆಮೇಲೆ ಎಲ್ಲ ಮಸಾಲೆ ಹಾಕೋಣ.
ರುಬ್ಬಿರುವಂಥ ಮಸಾಲೆನೆಲ್ಲ ಹಾಕ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗ್ಲಿ. ಅದೊಂದು ಐದು ನಿಮಿಷ ಹೋಗ್ಲಿ ಹಸಿ ವಾಸನೆ. ಅರ್ಧ ಕಾಳಿ ಫಸ್ಟ್ ವಿಡಿಯೋ. ಎರಡು ಚಮಚ ಖಾರದ ಪುಡಿ, ಮೂರು ನಾಲ್ಕು ಚಮಚ ಧನಿಯಾದ ಪುಡಿ ಹಾಕ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಚಿಕನ್ ಮಸಾಲ ಪೌಡ್ರ್. ಹ್ಞೂ ಸಾಕು. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಲಾಸ್ಟಿಗೆ ಕೊತ್ತಂಬರಿ ಹಾಕೋಣ. ಆಲ್ರೆಡಿ ಲಿವರು ಮತ್ತು ಬೋಟಿ ಎಲ್ಲ ಬೆಂದೋಗಿದೆ. ಸ್ವಲ್ಪ ಹಸಿ ವಾಸನೆ ಹೋಗಿದ್ಮೇಲೆ ಅದು ರೆಡಿ ಆಗಿಬಿಡುತ್ತೆ. ಫ್ರೈ ಲಿವರು ಗುಂಡಿಗೆ ಫ್ರೈ ಮಿಕ್ಸ್ ಮಾಡ್ರಿ. ಏನು ಸಖತ್ತಾಗಿದೆ ಅಲ್ವಾ? ನೋಡ್ತಾ ಇದ್ರೇ ತಿನ್ನಬೇಕು, ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ನಿಮ್ಗೇನು ಅನಿಸ್ತಾ ಐತೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಗಂತೂ ಇಲ್ಲಿಂದ ಸಖತ್ತಾಗಿದೆ, ವಿಡಿಯೋಗಂತೂ ಇನ್ನೂ ಸೂಪರಾಗಿ ಕಾಣ್ತಾ ಇದೆ ಅದು. ಆಮೇಲೆ ಒಂದು ಕಡೆ ಚಪಾತಿ ಮಾಡ್ತಾ ಇದ್ದೀನಿ ನಾನು. ಚಪಾತಿ ಮಾಡ್ತಾ ಇದ್ದೀನಿ.
ಈ ಕಾಲ್ ನಾಯಿ.
ಗಲೀಜು ಗಲೀಜು ಕ್ಯಾಮರಾ. ಹ್ಞೂ, ಅದ್ರ ಫೈನಲ್ ಲುಕ್ ಹೇಳಿದಾಗ ಬಲಾಂಚ ಏನು ಸಖತ್ತಾಗಿದೆ ಅಲ್ವಾ? ಚಪಾತಿ ಮೇಲಂತೂ ಸೂಪರ್ ಆಗಿರುತ್ತೆ. ಹಾರ್ಟಿಗೆ ಮಾತ್ರ ತುಂಬಾ ಒಳ್ಳೆಯದು. ಹಾಗೇನೆ ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. Thank you for watching. Bye.